ಎಲ್ಲ ಆಸ್ತಿಕರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏಕ ಏವ ಶಿವ ಸಾಕ್ಷಾತ್ ಸರ್ವಾನುಗ್ರಹಕಾರಕಃ ಅಂದ್ರೆ ಜಗತ್ಕರ್ತನಾದಂತ ಶಿವನೊಬ್ಬನೇ ಸರ್ವಾನುಗ್ರಹವನ್ನು ಮಾಡುವನೆಂಬ ಮಾತು ಈ ಶಿವರಾತ್ರಿ ಹಬ್ಬಕ್ಕೆ ಬಹಳ ಅನ್ವಯಿಸುತ್ತೆ. ಏನಪ್ಪಾ ಅಂತಂದ್ರೆ, ಶಿವರಾತ್ರಿ ದಿವಸ ನೀವು ಶುದ್ಧವಾಗಿ ಸ್ನಾನವನ್ನ ಮಾಡಿ ಭಕ್ತಿ ಶ್ರದ್ಧೆಗಳಿಂದ ಮಡಿಯಲ್ಲಿ, ಅಂತಂದ್ರೆ ಮನಸ್ಸಿನ ಮಹಡಿ ಬಹಳ ಇಂಪಾರ್ಟೆಂಟ್ ಆಗತ್ತೆ ಇಲ್ಲಿ, ಧೂಪ ದೀಪ ನೈವೇದ್ಯ ತಾಂಬೂಲಗಳಿಂದ ಷೋಡಶೋಪಚಾರ ಪೂಜೆಗಳನ್ನ ಮಾಡಿ ದೇವರಿಗೆ ಜಪ ಮಾಡಿ ಮನಸ್ಸನ್ನ ಶಿವನಲ್ಲೇ ಇಟ್ಟು ನಾವು ಶಿವರಾತ್ರಿಯ ಒಂದು ಜಾಗರಣೆಯನ್ನ ಮಾಡಿದ್ರೆ 1000 ವರ್ಷ ಪವಿತ್ರ ಗಂಗೆಯಲ್ಲಿ ನಾವು ಮಿಂದು ಏಳೋ ಅಂತ ಒಂದು ಫಲ ಏನಿದೆ ಈ ಪವಿತ್ರ ಶಿವರಾತ್ರಿಯಲ್ಲಿ ನಾವು ಪಡ್ಕೊಳ್ಬಹುದಾಗಿದೆ. ಈ ರಾತ್ರಿ ತುಂಬಾ ಭಕ್ತಿ ಪುರಸ್ಕರವಾಗಿ ಶಿವಪೂಜೆ ಮಾಡಿದವ್ರಿಗೆ ಸರಿ ಸಮಾನರು ಯಾರೂ ಇಲ್ಲ ಅಂತ ಪುರಾಣಗಳಲ್ಲಿ ಘಂಟಾಘೋಷವಾಗಿ ಸಾರಲ್ಪಟ್ಟಿದೆ. ಈ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಏನಿದೆ ಅದನ್ನ ಶಿವರಾತ್ರಿ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಹಾಗಿದ್ರೆ ಇಂಥ ಒಂದು ಅತ್ಯದ್ಭುತವಾದಂತ ಶಿವನಿಗೆ ಅಂತಾನೆ ಹೇಳಲ್ಪಟ್ಟಂತ ಈ ಶುಭ ರಾತ್ರಿ ಏನಿದೆ, ಈ ಶಿವರಾತ್ರಿಯ ಒಂದು ಮಹಿಮೆ ಎಂತದ್ದು ಅಂತ ತಿಳ್ಕೊಳ್ಳೋಣ. ಕೈಲಾಸವಾಸಿಯಾದಂತ ಶಿವನಿಗೆ ಶಿವರಾತ್ರಿ ಅಂತಂದ್ರೆ ಅತ್ಯಂತ ಒಂದು ಪ್ರೀತಿಕರವಾದಂತ ದಿನ ಅಂತಾನೆ ಹೇಳ್ಬೋದು. ಈ ದಿನ ಸ್ವತಃ ಶಿವನೇ ಹೇಳಿದಾನೆ, ನಾನು ನನ್ಗೆ ಯಾರು ಈ ದಿವಸ ಪೂಜೆಯನ್ನ ಮಾಡ್ತಾರೆ ಭಕ್ತಿ ಶ್ರದ್ಧೆಗಳಿಂದ ಅವ್ರಿಗೆ ನಾನು ಅನುಗ್ರಹ ಮಾಡ್ತೀನಿ ಅಂತ ಹೇಳಿ ಶಿವಪುರಾಣದಲ್ಲಿ ಹೇಳಿದ್ದಾರೆ. ಶಿವ ಪಾರ್ವತಿಯರ ಒಂದು ಮದುವೆ ಆದಂತ ದಿವಸ ಕೂಡ ಶಿವರಾತ್ರಿನೇ ಅಂತ ಹೇಳಲ್ಪಟ್ಟಿದೆ. ಹಿಮವಂತನ ಮಗಳಾಗಿದ್ದಂತ ಪಾರ್ವತಿ ಈ ಒಂದು ಶಿವರಾತ್ರಿಯ ದಿನ ರಾತ್ರಿ ಇಡೀ ಶಿವನಾಮವನ್ನ ಪಠಿಸುತ್ತಾ ತಪಸ್ಸನ್ನ ಮಾಡಿ ಶಿವನನ್ನ ಮೆಚ್ಚಿಸಿ ಮದುವೆ ಆದ್ರು ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಶಿವ ರುದ್ರ ತಾಂಡವನಾಡಿದಂತ ರಾತ್ರಿ ಕೂಡ ಶಿವರಾತ್ರಿನೇ ಅಂತ ಅನ್ನಲಾಗುತ್ತೆ. ಅಷ್ಟೇ ಅಲ್ಲ, ದೇವತೆಗಳು ಮತ್ತೆ ಅಸುರರ ನಡುವೆ ಸಮುದ್ರ ಮಂಥನ ಆದಾಗ ಹಾಲಾಹಲ ವಿಷ ಉದ್ಭವವಾಯಿತು. ಆಗ ಅದನ್ನ ಯಾರು ಪರಿಹಾರ ಮಾಡ್ತಾರೆ ಅಂತ ಎಲ್ಲಾರು ಶಿವನ ಕಡೆ ನೋಡಿದಾಗ ಶಿವ ಅವ್ರ ಬಗ್ಗೆ ಏನೂ ಯೋಚನೆ ಮಾಡದೆ ಪರೋಪಕಾರಿಯಾಗಿ ಆ ವಿಷವನ್ನ ಒಂದೇ ಸರಿ ಕುಡಿದು ಬಿಡ್ತಾರೆ.
ಆ ವಿಷ ಗಂಟಲೊಳಗೆ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದು ಅವರ ಗಂಟಲನ್ನ ಹಿಡ್ಕೊಂಡಿರ್ತಾರೆ. ಅದರಿಂದ ಶಿವನಿಗೆ ತಾಳಲಾರದಂತ ಒಂದು ಉರಿ ಗಂಟಲಲ್ಲಿ ಆ ವಿಷದಿಂದ ಆಗ್ತಾ ಇರುತ್ತೆ. ಹಾಗಾಗಿ ಆ ದೇವ ಮತ್ತೆ ಅಸುರರು ಅವರನ್ನ ನಿದ್ದೆ ಮಾಡಕ್ಕೆ ಬಿಡದೆ ಇಡೀ ರಾತ್ರಿ ತಪಸ್ಸನ್ನ ಆಚರಿಸಿ ಶಿವನನ್ನ ಹಾಡಿ ಹೊಗಳಿ ಅವರೆಲ್ಲ ಎಚ್ಚರ ಇದ್ರಂತೆ. ಹಾಗಾಗಿ ಅದಕ್ಕೆ ಶಿವರಾತ್ರಿ ಅಂತ ಹೆಸರು ಬಂತು ಅಂತಾನು ಒಂದು ಪ್ರತೀತಿ ಇದೆ. ಅಷ್ಟೇ ಅಲ್ಲ, ಭಗೀರಥ ತನ್ನ ಪಿತೃಗಳಿಗೆ ಮೋಕ್ಷವನ್ನ ಕರುಣಿಸ್ಬೇಕು ಅಂತ ತಪಸ್ಸು ಮಾಡಿ ಅವನ ಒಂದು ತಪಸ್ಸಿಗೆ ಗಂಗೆಯನ್ನ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನ ಶಿವ ತನ್ನ ಜಡೆಯಲ್ಲಿ ತುಂಬಿಸ್ಕೊಂಡ್ರಲ್ಲ, ಅದರಿಂದ ವಿಚಲಿತನಾದಂತ ಭಗೀರಥ ಗಂಗೆಯನ್ನ ಭೂಮಿಗೆ ಹರಿಸುವಂತೆ ಕೇಳ್ಕೊಂಡು ಪ್ರಾರ್ಥಿಸಿದಂತ ರಾತ್ರಿ ಕೂಡ ಶಿವರಾತ್ರಿ ಅಂತ ಕರೀಲಾಗತ್ತೆ. ಅಷ್ಟೇ ಅಲ್ಲ, ಲಿಂಗ ಪುರಾಣದ ಪ್ರಕಾರ ಲಿಂಗ ರೂಪಿಯಾಗಿ ತನ್ನ ಭಕ್ತರಿಗೆ ಅನುಗ್ರಹ ನೀಡಿದ ದಿನ ಕೂಡ ಶಿವರಾತ್ರಿ ಅಂತ ಕೇಳಲಾಗುತ್ತೆ. ಅಷ್ಟೇ ಅಲ್ಲ, ಶಿವ ಆದಿ ಮತ್ತೆ ಅಂತ್ಯ ಹುಡುಕಲು ಹೊರಟ ವಿಷ್ಣು ಮತ್ತೆ ಬ್ರಹ್ಮನಿಗೆ ಶಿವರಾತ್ರಿಯ ಒಂದು ದಿವಸಾನೇ ತನ್ನ ಲಿಂಗ ರೂಪಿಯಾಗಿ ದರ್ಶನ ನೀಡ್ದ. ಆದಿ ಅಂತ್ಯ ಇಲ್ಲದಿರೋನು ನಾನು ಅಂತ ಅವ್ರಿಗೆ ಸಾಕ್ಷೀಭೂತವಾಗಿ ತೋರಿಸ್ದ ಅನ್ನೋ ಒಂದು ಪ್ರತೀತಿ ಕೂಡ ಈ ಒಂದು ಶಿವರಾತ್ರಿಯ ದಿವಸಾನೇ ಅಂತ ಒಂದು ಸ್ಕಂದ ಪುರಾಣದಲ್ಲಿ ಒಂದು ಭಾಗ ಹೇಳುತ್ತೆ. ಶಿವರಾತ್ರಿ ದಿನ ಕತೆ ಕೇಳೋದು ಅಂತಂದ್ರೇನೆ ಅದು ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂತ ವಿಚಾರ. ಶಿವ ಹೇಗೆಲ್ಲ ಕರುಣಾಮಯಿ ಅಂತ ಅನ್ನಿಸ್ಕೊಂಡ ಅಂತ ಹೇಳೋದಕ್ಕೆ ನಮಗೆ ನಮ್ಮ ಪುರಾಣಗಳಲ್ಲಿ ಬೇಡನ ಒಂದು ಶಿವಭಕ್ತಿ ನಮಗೆ ನಿದರ್ಶನವಾಗಿ ನಿಲ್ಲತ್ತೆ. ಶಿವರಾತ್ರಿ ಆಚರಣೆ ಕುರಿತಾಗಿ ಇರುವಂತ ಒಂದು ಕತೆ ಬೇಡನ ಶಿವಭಕ್ತಿ. ಹಿಂದೆ ಒಬ್ಬ ಬೇಡ ಕಾಡಿನಲ್ಲಿ ಬೇಟೆಗಾಗಿ ಹೋಗಿದ್ದಾಗ ದಿನವಿಡೀ ಅಲಿದ್ರು ಅವನಿಗೆ ಬೇಟೆ ಸಿಗಲ್ವಂತೆ. ಬೇಟೆನ ಅರಸಿ ಹೊರಟಂತವನು ದಾರಿ ತಪ್ಪಿ ಹೋಗಿ ಆ ಅರಣ್ಯದಲ್ಲಿ ಅಲಿಯ ತೊಡಗ್ತಾನಂತೆ. ಅದಾಗ್ಲೇ ಸಂಜೆ ಆಗ್ಬಿಟ್ಟಿತ್ತು. ಪಾಪ, ತುಂಬಾ ಕ್ರೂರ ಪ್ರಾಣಿಗಳಿರುವಂತ ಅರಣ್ಯ. ಆ ಅರಣ್ಯದಲ್ಲಿರುವಂತ ಪ್ರಾಣಿಗಳು ಕೂಡ ಸುತ್ತುವರಿತಿತ್ತಂತೆ ಅವನನ್ನ. ತುಂಬಾನೇ ಭಯ ಬಂದು ಆ ಬೇಡ ಏನ್ ಮಾಡದ್ನಂತೆ, ಮನದಲ್ಲೇ ಶಿವಪ್ಪನನ್ನ, ಕರುಣಾಮಯಿಯಾದಂತ ಶಿವನನ್ನ ಅವರು ಧ್ಯಾನ ಮಾಡ್ತಾ ಒಂದು ಮರ ಹತ್ತಿ ಕೂತ್ಕೊಂಡ್ಬಿಟ್ರಂತೆ. ಕಾಕತಾಳೀಯ ಅನ್ನೋ ಹಾಗೆ ಆ ಮರ ಕೂಡ ಬಿಲ್ವ ಮರನೇ ಆಗಿತ್ತಂತೆ. ಅವ್ರಿಗೆ ಗೊತ್ತಿಲ್ಲ ಅದು ಬಿಲ್ವ ಮರ, ಶಿವನಿಗೆ ಅದು ಶ್ರೇಷ್ಠವಾದಂತ ಎಲೆ ಅನ್ನೋದು ಬೇಡರಿಗೆ ಗೊತ್ತಿಲ್ಲ.
ಆದ್ರೂ ಆ ಭಯದಲ್ಲಿ ರಾತ್ರಿ ಇಡೀ ಅವರು ನಿದ್ದೆ ಮಾಡಿದ್ರೆ ಯಾವ ಮೃಗ ಬಂದು ಅವನನ್ನ ತಿಂದ್ಬಿಡುತ್ತೋ ಅಂತ ಆ ರಾತ್ರಿ ಇಡೀ ಆ ಮರದಲ್ಲಿರುವಂತ ಎಲೆಗಳನ್ನ ಕಿತ್ತು ಕಿತ್ತು ಕೆಳಗಡೆ ಹಾಕ್ತಿದ್ನಂತೆ. ಅಲ್ಲಿ ಆ ಮರದ ಕೆಳಗಡೆ ಒಂದು ಶಿವಲಿಂಗ ಇತ್ತಂತೆ. ಆ ಶಿವಲಿಂಗದ ಮೇಲೆ ಅವನಿಗೆ ಅರಿವಿಲ್ಲದಂತೆನೆ ಶಿವರಾತ್ರಿಯ ದಿವಸ, ಆ ಪುಣ್ಯಕರವಾದಂತ ದಿವಸ ರಾತ್ರಿ ಇಡೀ ಜಾಗರಣೆ ಇದ್ದು ಶಿವನ ಒಂದು ಧ್ಯಾನವನ್ನೇ ಭಯದಲ್ಲಿ ಮಾಡ್ತಾ ಎಲೆಗಳನ್ನ ಕಿತ್ತು ಕಿತ್ತು ಹಾಕಿ ಬಿಲ್ವಾರ್ಚನೆಯನ್ನೇ ಮಾಡ್ಬಿಟ್ಟಿದ್ನಂತೆ ಆ ಬೇಡ. ಅಷ್ಟಕ್ಕೆ ಆ ಶಿವಪ್ಪ ಸಂಪ್ರೀತರಾಗಿ ಅವನಿಗೆ ಅಭಯ ನೀಡ್ತಾರಂತೆ. ಆ ಒಂದು ಪುಣ್ಯದ ಸಲುವಾಗಿ ಆ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಜನಿಸಿದ ಅಂತ ಒಂದು ಕತೆ ಕೂಡ ಮಹಾಭಾರತದಲ್ಲಿ ಮರಣಶಯನದಲ್ಲಿದ್ದಂತ ಭೀಷ್ಮ ಹೇಳಿದಾನೆ ಪಾಂಡವರಿಗೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಪುರಾಣಗಳ ಪ್ರಕಾರ ಶಿವ ಮತ್ತೆ ಶಕ್ತಿಯ ಒಂದು ಸಮ್ಮಿಲನದಿಂದ ಈ ಒಂದು ಬ್ರಹ್ಮಾಂಡ ಸೃಷ್ಟಿಯಾಗಿದೆ ಅನ್ನೋ ಒಂದು ನಂಬಿಕೆ ಇದೆ. ಈ ಒಂದು ಸೃಷ್ಟಿಯನ್ನ ಮಾಡೋದಕ್ಕೆ ಮುಂಚೆ ಶಿವ ಮೊದಲು ಆಕಾಶದಿಂದ ಗಾಳಿಯನ್ನ ಮಾಡಿ, ಗಾಳಿಯಿಂದ ಬೆಂಕಿ, ಬೆಂಕಿಯಿಂದ ನೀರು ಮತ್ತೆ ನೀರಿನಿಂದ ಭೂಮಿಯನ್ನ ಸೃಷ್ಟಿ ಮಾಡಿದ್ರಂತೆ. ಹಾಗಾಗಿ ಇಲ್ಲಿ ಪಂಚಭೂತಗಳು ಬಂತು. ಈ ಐದೂ ಅಂಶಗಳ ನಂತರ ಭೂಮಿಯಿಂದ ಔಷಧಿ, ಔಷಧಿಯಿಂದ ಆಹಾರ ಮತ್ತು ಆಹಾರದಿಂದ ಪ್ರಾಣಿಗಳು ಸೃಷ್ಟಿಯಾದವು ಅನ್ನೋ ಒಂದು ನಂಬಿಕೆ ಇದೆ. ಅವೆಲ್ಲ ನಾಶವಾದಾಗ ಮತ್ತೆ ಆಕಾಶದಲ್ಲೇ ಹೋಗಿ ಸೇರ್ಕೊಳ್ಳುತ್ತೆ. ಹಾಗಾಗಿ ಈ ಪಂಚಮುಖಿ ಶಿವ ಈ ಐದು ಅಂಶಗಳನ್ನ ಪ್ರತಿನಿಧಿಸ್ತಾನೆ. ಹಾಗಿದ್ರೆ ಆ ಪಂಚಭೂತಗಳು ಯಾವುವು? ಆ ಪಂಚಮುಖಿ ಶಿವನ ಆ ಐದು ಹೆಸರುಗಳು ಯಾವುದು? ನಮಗೆ ಆ ಪಂಚಭೂತದಲ್ಲಿರುವಂತ ಶಿವನಿಗೆ ಪವಿತ್ರವಾಗಿರುವಂತ ಐದು ಸ್ಥಳಗಳು ನಮ್ಮ ಭಾರತದಲ್ಲಿವೆ. ಅದು ಯಾವುದು, ಅದರ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲನೇ ಮುಖ ಏನಿದೆ ಶಿವಂದು, ಆ ಶಿವನಿಗೆ ಬಂದು ಅಘೋರ ಅಂತ ಕರೀತಾರೆ. ಈ ಅಘೋರ ದಕ್ಷಿಣ ದಿಕ್ಕಿನ ಒಂದು ಅಧಿಪತಿಯಾಗಿ ಅಗ್ನಿಯನ್ನ ಪ್ರತಿನಿಧಿಸುತ್ತೆ. ಇಲ್ಲಿ ಶಿವ ಅಘೋರ ರೂಪದಲ್ಲಿ ವಿಶ್ವವನ್ನ ನಾಶಪಡಿಸ್ತಾನೆ ಅಥವಾ ಸಾವನ್ನ ಉಂಟು ಮಾಡ್ತಾನೆ ಅಂತ ಹೇಳ್ತಾರೆ. ಈ ಒಂದು ಅಂಶ, ಅಗ್ನಿ ಅಂಶ ಏನಿದೆ, ಆ ಅಗ್ನಿ ಅಂಶವನ್ನ ಒಳಗೊಂಡಿರುವಂತ ಒಂದು ಪಂಚಭೂತಗಳಲ್ಲಿ ಅಗ್ನಿಲಿಂಗವಾಗಿ ನಮಗೆ ತಮಿಳುನಾಡಿನ ಅರುಣಾಚಲೇಶ್ವರ ದೇವಾಲಯದಲ್ಲಿ, ಅಂತಂದ್ರೆ ತಿರುವಣ್ಣಾಮಲೆಯಲ್ಲಿರುವಂತ ಅರುಣಾಚಲೇಶ್ವರ ದೇವಾಲಯದಲ್ಲಿ ಅಗ್ನಿಲಿಂಗವಾಗಿ ಶಿವನನ್ನ ನಾವು ಪೂಜೆ ಮಾಡ್ತೀವಿ. ಈ ತಿರುವಣ್ಣಾಮಲೆಯಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಲ್ಲಿನ ಒಂದು ಬೆಟ್ಟ ಏನಿದೆ ಅದನ್ನೇ ಸಾಕ್ಷಾತ್ ಶಿವ ಅಂತ ತುಂಬಾ ಅಚಲವಾಗಿ ಜನ ನಂಬ್ತಾರೆ. ಆ ಬೆಟ್ಟದ ಮೇಲೆ ಕಾರ್ತಿಕ ದೀಪ ಅಂತ ನವೆಂಬರ್ ತಿಂಗಳಲ್ಲಿ ಅಥವಾ ಡಿಸೆಂಬರ್ನಲ್ಲಿ ಕಾರ್ತಿಕ ಮಾಸ, ಅಂದ್ರೆ ತಮಿಳರು ಆಚರಿಸುವಂತ ಕಾರ್ತಿಕ ಮಾಸದಲ್ಲಿ ದೀಪವನ್ನ ಬೆಳಗಿ ಒಂದು 10 ದಿವಸಗಳ ಕಾಲ ಅಲ್ಲಿ ವಿಜೃಂಭಣೆಯಾಗಿ ರಥೋತ್ಸವಗಳನ್ನ ಮಾಡಿ ಶಿವನನ್ನ ಒಂದು ಅಗ್ನಿ ಸ್ವರೂಪದಲ್ಲಿ ಪೂಜೆಯನ್ನ ಕೈಗೊಳ್ತಾರೆ. ಈ ಬೆಟ್ಟದ ಸುತ್ತೂ ಏನಪ್ಪಾ ಅಂತಂದ್ರೆ 8 ದಿಕ್ಕುಗಳಿಗೆ 8 ಲಿಂಗಗಳು ಇರುವಂತದ್ದೇ ಬಹಳ ವಿಶೇಷವಾದಂಥದ್ದು ಈ ತಿರುವಣ್ಣಾಮಲೆಯಲ್ಲಿ. ಮೊದಲನೇದಾಗಿ ಇಂದ್ರಲಿಂಗಂ ಇದೆ, ಅದು ಪೂರ್ವ ದಿಕ್ಕಿಗೆ ಇರುತ್ತೆ. ಇದನ್ನ ಪ್ರತಿಷ್ಠಾಪಿಸಿದವರು ಇಂದ್ರ ಮತ್ತೆ ಆಕಾಶ ದೇವತೆಗಳ ದೊರೆ ಅಂತ ಹೇಳಲಾಗತ್ತೆ. ಇದನ್ನ ಪೂಜೆ ಮಾಡೋದ್ರಿಂದ ಆಯುಷ್ಯ ವೃದ್ಧಿ ಹಾಗೂ ಪ್ರಸಿದ್ಧಿ ಕೀರ್ತಿಗಳನ್ನ ಪಡ್ಕೊಳ್ಬಹುದಾಗಿದೆ. ಅಗ್ನಿಲಿಂಗ ಅಂತಿದೆ, ಅದು ನೈಋತ್ಯ ದಿಕ್ಕಿನಲ್ಲಿದೆ. ಅದನ್ನ ಸ್ಥಾಪಿಸಿದವರು ಅಗ್ನಿದೇವ. ಇದಕ್ಕೆ ಅಧಿಪತಿ ಚಂದ್ರ. ಈ ಒಂದು ಅಗ್ನಿಲಿಂಗವನ್ನ ಪೂಜಿಸೋದ್ರಿಂದ ಭಯ ಹಾಗೂ ರೋಗಗಳಿಂದ ಮುಕ್ತಿ ಆಗತ್ತೆ ಅಂತ ನಂಬ್ತಾರೆ. ಹಾಗೆ ಯಮಲಿಂಗ ಅಂತ ಇದೆ, ಅದು ದಕ್ಷಿಣ ದಿಕ್ಕದಲ್ಲಿದೆ. ಅದನ್ನ ಸ್ಥಾಪಿಸಿದವರು ಯಮದೇವ. ಇದಕ್ಕೆ ಅಧಿಪತಿ ಮಂಗಳ. ಒಂದು ಸುದೀರ್ಘವಾದಂತ ಆಯಸ್ಸು ಮತ್ತೆ ಜೀವನ ಬೇಕು ಅನ್ನೋರು ಯಮಲಿಂಗವನ್ನ ಪೂಜೆ ಮಾಡ್ತಾರೆ. ನಿರರತಿ ಲಿಂಗ ಅಂತ ಇದೆ, ಅದು ಆಗ್ನೇಯ ದಿಕ್ಕಿನಲ್ಲಿದೆ. ಅದನ್ನ ನಿರರತಿ ಮತ್ತೆ ದೈತ್ಯರುಗಳು ದೊರೆ ಏನಿದ್ರಲ್ಲ ಅವರು ಅದನ್ನ ಸ್ಥಾಪನೆ ಮಾಡಿದ್ರಂತೆ. ಇದಕ್ಕೆ ಒಂದು ಅಧಿಪತಿಯಾದಂತ ಗ್ರಹ ಬಂದು ರಾಹು. ಈ ಒಂದು ಲಿಂಗವನ್ನ ಪೂಜೆ ಮಾಡೋದ್ರಿಂದ ನೈಋತ್ಯ ದಿಕ್ಕಿಗೆ ಅಧಿಪತಿವಾದಂತ ರಾಹು ಒಂದು ಲಿಂಗವನ್ನ ಪೂಜೆ ಮಾಡೋದ್ರಿಂದ ಆರೋಗ್ಯ, ಭಾಗ್ಯ ಮತ್ತೆ ಸಂತಾನ ಭಾಗ್ಯವನ್ನ ಕೂಡ ಆ ದೇವರು ಕರುಣಿಸ್ತಾರೆ. ವರುಣಲಿಂಗ ಅಂತ ಪಶ್ಚಿಮ ದಿಕ್ಕಲ್ಲಿದೆ, ಅದನ್ನ ವರುಣ ದೇವರು ಪ್ರತಿಷ್ಠಾಪನೆ ಮಾಡಿರೋದು. ಇದಕ್ಕೆ ಅಧಿಪತಿ ಬಂದು ಶನಿ ಭಗವಾನ್. ಇಲ್ಲಿಗೆ ನೀರಿಗೆ ಸಂಬಂಧಿಸಿದಂತ ಯಾವುದೇ ಕಾಯಿಲೆಗಳಿರಬಹುದು ಅಥವಾ ನಿಮಗೆ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ತೋಟಗಳಲ್ಲಿ ನೀರಿನ ಒಂದು ತೊಂದರೆ ಇದ್ರೆ ಕೂಡ ಈ ವರುಣಲಿಂಗನನ್ನ ನೀವು ಪೂಜೆ ಆರಾಧನೆ ಮಾಡೋದ್ರಿಂದ ನೀರಿಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆಗಳಿಂದ ಮುಕ್ತಿ ಸಿಗತ್ತೆ ಅಂತ ಹೇಳಲಾಗತ್ತೆ.
ವಾಯುಲಿಂಗ ಅಂತ ಇದೆ, ಅದು ವಾಯುವ್ಯ ದಿಕ್ಕಿನಲ್ಲಿದೆ. ಅದನ್ನ ಪ್ರತಿಷ್ಠಾಪಿಸಿದವರು ವಾಯುದೇವರು. ಇದಕ್ಕೆ ಅಧಿಪತಿಯಾದಂತ ಗ್ರಹ ಕೇತು. ಯಾರಿಗೆ ಶ್ವಾಸಕೋಶದಲ್ಲಿ ತೊಂದರೆಗಳು, ಹೃದಯ ಸಂಬಂಧಿತ ಕಾಯಿಲೆಗಳಿದ್ರೆ ಅದರಿಂದ ಮುಕ್ತಿಯನ್ನ ಹೊಂದುತ್ತಾರಂತೆ. ಕುಬೇರಲಿಂಗ ಅಂತ ಉತ್ತರ ದಿಕ್ಕಿನಲ್ಲಿದೆ, ಅದನ್ನ ಪ್ರತಿಷ್ಠಾಪಿಸಿದವರು ಕುಬೇರ. ಅದಕ್ಕೆ ಅಧಿಪತಿ ಗುರು. ಇವರನ್ನ ಪೂಜೆ ಮಾಡೋದ್ರಿಂದ ಧನಪ್ರಾಪ್ತಿ ಹಾಗೂ ಪ್ರತಿಷ್ಠೆಗಳು ಸಿಗುತ್ತವಂತೆ. ಈಶಾನ್ಯ ಲಿಂಗ ಅಂತ ಇದೆ, ಇದು ಈಶಾನ್ಯ ದಿಕ್ಕಿನಲ್ಲಿದೆ. ಇದನ್ನ ಪ್ರತಿಷ್ಠಾಪಿಸಿದವರು ಈಶಾನ್ಯ ದೇವರು. ಇದಕ್ಕೆ ಅಧಿಪತಿ ಬಂದು ಬುಧಗ್ರಹ. ಇವರನ್ನ ಪೂಜೆ ಮಾಡೋದ್ರಿಂದ ನೆಮ್ಮದಿ ಹಾಗೂ ಮನಃಶಾಂತಿ ಸಿಗುತ್ತಂತೆ. ಇದೇ ಒಂದು ತಿರುವಣ್ಣಾಮಲೆಯ ಒಂದು ವಿಶೇಷತೆ ಆಗಿದೆ. ಹಾಗಾದ್ರೆ ಮುಂದುವರಿಯೋಣ. ಎರಡನೇ ಮುಖ ಏನಿದೆ ಶಿವನಿಗೆ, ಅದನ್ನ ಸದ್ಯೋಜಾತ ಅಂತ ಕರೀತಾರೆ. ಈ ಒಂದು ಶಿವನ ಸದ್ಯೋಜಾತ ರೂಪ ಏನಿದೆ ಅದು ಪಶ್ಚಿಮ ದಿಕ್ಕನ್ನ ಪ್ರತಿನಿಧಿಸುತ್ತೆ. ಅಷ್ಟೇ ಅಲ್ಲ, ಪಂಚಭೂತಗಳಲ್ಲಿ ಭೂಮಿಯನ್ನ ಹೋಲತ್ತೆ ಈ ಸದ್ಯೋಜಾತ ಲಿಂಗ. ಬ್ರಹ್ಮಾಂಡವನ್ನ ರಚಿಸುವುದೇ ಶಿವನ ಈ ರೂಪದ ಕಾರ್ಯವಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ನಾವು ಕಾಂಚೀಪುರಂನಲ್ಲಿರುವಂತ ಏಕಾಂಬರನಾಥೇಶ್ವರನ ಒಂದು ದೇವಾಲಯದಲ್ಲಿ ಈಗಲೂ ಕೂಡ ಮಣ್ಣಿನಿಂದ ಅಂದ್ರೆ ಮರಳಿನಲ್ಲಿ ಮಾಡಿರುವಂತ ಶಿವಲಿಂಗವನ್ನ ಪೂಜೆ ಮಾಡ್ತಾರೆ, ಭೂಮಿಯ ಒಂದು ಪ್ರತೀಕವಾಗಿ. ಇದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ ನಾನು. ಪಾರ್ವತಿ ದೇವಿ ಮಾವಿನ ಮರದ ಕೆಳಗಡೆ ಪೃಥ್ವಿಲಿಂಗವನ್ನ ಅಂದ್ರೆ ಮರಳಿನಿಂದ ಮಾಡಿರುವಂತ ಒಂದು ಲಿಂಗವನ್ನ ವೇಗವತಿ ಅನ್ನೋ ಒಂದು ನದಿಯ ಒಂದು ದಡದ ಮೇಲೆ ಪೂಜೆ ಮಾಡ್ತಾ ಇದ್ರಂತೆ. ಅವ್ರ ಜೊತೆನಲ್ಲಿ ಐಕ್ಯವಾಗ್ಬೇಕು, ಶಿವನ ಜೊತೆನಲ್ಲಿ ಐಕ್ಯವಾಗ್ಬೇಕು ಅಂತ ಹೇಳಿ. ಆ ಒಂದು ವೇಗವತಿ ನದಿ ಏನಿದೆಯಲ್ಲ ಅದು ವೇಗವಾಗಿ ಉಕ್ಕಿ ಹರಿದು ಲಿಂಗವನ್ನ ನಾಶಪಡಿಸ್ಲಿಕ್ಕೆ ಅಂತ ಬಂತಂತೆ. ಆಗ ಇವರು ಶಿವನನ್ನ ತಬ್ಕೊಂಡ್ಬಿಟ್ರಂತೆ. ಶಿವಲಿಂಗವನ್ನ ತಬ್ಬಿಕೊಂಡು ಅವರು ತಮ್ಮ ಭಕ್ತಿಯನ್ನ ತೋರಿಸ್ತಾರಂತೆ. ಅವರ ಹೆಸರು ಕಾಮಾಕ್ಷಿ ಅಂತ ಇರುತ್ತೆ, ಪಾರ್ವತಿಯ ಒಂದು ರೂಪ. ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಆ ಮರಳಿನಲ್ಲಿ ಮಾಡಿರುವಂತ ಲಿಂಗವನ್ನ ಅವರು ಕಾಪಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದನ್ನ ನೋಡಿ ಆ ಪರಮೇಶ್ವರನಿಗೆ ಕರುಣೆ ಉಂಟಾಗಿ ಅವರು ಬಂದು ಅವ್ರ ಜೊತೆನಲ್ಲಿ ಮದುವೆ ಆಗ್ತಾರಂತೆ. ಈಗ್ಲೂ ಕೂಡ ನೀವು ಕಾಂಚೀಪುರಂನಲ್ಲಿ ಏಕಾಂಬರನಾಥೇಶ್ವರ ಒಂದು ದೇವಾಲಯ ನೋಡುವಾಗ ನಿಮ್ಗೆ ಅಲ್ಲಿ ಉದ್ಭವವಾಗಿರುವಂತ ಶಿವ ಮತ್ತೆ ಪಾರ್ವತಿ ಉಮಾಮಹೇಶ್ವರ ಒಂದು ಚಿತ್ರವನ್ನ ನೋಡ್ಬೋದು. ಅದರ ಮುಂದೆ ನೀವು ಪೃಥ್ವಿಲಿಂಗವನ್ನ ನೋಡ್ಬೋದು. ಪೃಥ್ವಿಲಿಂಗಕ್ಕೆ ಅವರು ಅಭಿಷೇಕವನ್ನ ಮಾಡೋದಿಲ್ಲ, ಯಾಕಂದ್ರೆ ಅದು ಮಣ್ಣಿನಿಂದ ಮರಳಿನಿಂದ ಆಗಿರುವಂತ ಒಂದು ಲಿಂಗ ಅಂತ ಹೇಳಿ. ಶಿವನ ಇನ್ನೊಂದು ಮುಖ ಈಶಾನ ಅಂತ ಹೇಳಿ. ಇದು ಪಂಚಭೂತಗಳಲ್ಲಿ ಆಕಾಶವನ್ನ ಪ್ರತಿನಿಧಿಸುತ್ತೆ. ಇಲ್ಲಿ ಭಕ್ತರಿಗೆ ಅನುಗ್ರಹ ಮತ್ತೆ ಮೋಕ್ಷವನ್ನ ನೀಡುವ ಒಂದು ಭಂಗಿಯಲ್ಲಿ ಶಿವನಿರ್ತಾರಂತೆ. ಆಕಾಶ ತತ್ವವನ್ನ ಪ್ರತಿನಿಧಿಸುವಂತ ದೇವಸ್ಥಾನ ಬಂದು ತಮಿಳುನಾಡಿನ ಚಿದಂಬರಂ ಅಲ್ಲಿ ಇದೆ. ಇದು ಶಿವ ಬಂದು ಅಲ್ಲಿ ಆಕಾಶ ತತ್ವವನ್ನ ಪ್ರತಿನಿಧಿಸುವಂತ ಲಿಂಗ ರೂಪದಲ್ಲಿ ನಾವು ನೋಡಬಹುದಾಗಿದೆ. ವಿಶೇಷವಾಗಿ ಅಲ್ಲಿ ನಟರಾಜರ ಒಂದು ಶಿಲೆಯನ್ನ ನೋಡಬಹುದು ಮತ್ತೆ ಸ್ಫಟಿಕ ಲಿಂಗವನ್ನ ನೋಡಬಹುದು ಈ ದೇವಸ್ಥಾನದಲ್ಲಿ. ಅಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಚಿದಂಬರಂ ನಟರಾಜರ್ನ ಪೂಜೆ ಮಾಡೋದು ಮತ್ತೆ ಚಿದಂಬರಂ ರಹಸ್ಯವನ್ನ ತಿಳ್ಕೊಳ್ಬೇಕಾಗಿದ್ರೆ ನೀವು ಆ ದೇವಸ್ಥಾನಕ್ಕೆ ಹೋಗಿನೇ ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ಈ ಶಿವ ಬಂದು ಜನನ ಮತ್ತೆ ಮರಣ ಚಕ್ರದಿಂದ ನಮ್ಮನ್ನ ಮುಕ್ತಿಗೊಳಿಸುವಂತ ಶಕ್ತಿ ಚಿದಂಬರಂ ನಟರಾಜರಿಗೆ ಇದೆಯಂತೆ. ಶಿವನ ಇನ್ನೊಂದು ಮುಖದ ಹೆಸರು ಬಂದು ತತ್ಪುರುಷ ಅಂತ ಹೇಳಿ. ಇವರು ಪೂರ್ವ ದಿಕ್ಕಿನ ಅಧಿಪತಿಯಾಗಿದ್ದಾರೆ ಮತ್ತೆ ಇವರು ವಾಯು ತತ್ವವನ್ನ ಪ್ರತಿನಿಧಿಸ್ತಾರೆ. ಶಿವ ಆತ್ಮವನ್ನ ಒಂದು ದೇಹದಿಂದ ಬೇರ್ಪಡಿಸುವಂತ ಮತ್ತೆ ದೇಹದಲ್ಲಿ ಸೇರಿಸುವಂತ ಕಾರ್ಯವನ್ನ ಈ ಒಂದು ತತ್ಪುರುಷ ಲಿಂಗ ರೂಪದಲ್ಲಿ ಮಾಡ್ತಾರೆ ಅಂತ ಹೇಳಲಾಗತ್ತೆ. ಈ ಒಂದು ವಾಯು ತತ್ವಕ್ಕೆ ಸಂಬಂಧಿಸಿದಂತ ಶಿವಲಿಂಗ ಬಂದು ನಮ್ಮ ಆಂಧ್ರ ಪ್ರದೇಶದ ಶ್ರೀ ಕಾಳಹಸ್ತೀಶ್ವರ ದೇವಾಲಯದಲ್ಲಿ ನೀವು ನೋಡಬಹುದು. ಅಲ್ಲಿ ವಾಯು ಒಂದು ಸ್ವರೂಪದಲ್ಲಿ ದೇವರು ಸಂಚಾರ ಮಾಡಿ ನಾವು ಅಲ್ಲಿ ಕೂತ್ಕೊಂಡು ಮಂಟಪದತ್ರ ಆಗ್ಲಿ ದೇವಸ್ಥಾನದಲ್ಲಾಗ್ಲಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ವಾಯು ರೂಪದಲ್ಲಿ ಬಂದು ನಿಮ್ಮನ್ನ ಸ್ಪರ್ಶಿಸಿ ಹೋಗಿ ನಿಮ್ಮ ಸಂಕಷ್ಟಗಳನ್ನ ದೂರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕಾಳಹಸ್ತೀಶ್ವರದಲ್ಲಿ ಇದೆ. ಅಷ್ಟೇ ಅಲ್ಲ, ಆ ದೇವಸ್ಥಾನಕ್ಕೆ ಬಂದು ಆ ಶಿವಲಿಂಗನವನ್ನ ಪೂಜೆ ಮಾಡಿರೋದು ಕಾಳ ಮತ್ತೆ ಹಸ್ತಿ, ಅಂದ್ರೆ ಆನೆ ಮತ್ತೆ ಒಂದು ಸರ್ಪ, ಈ ಒಂದು ಲಿಂಗವನ್ನ ಪೂಜೆ ಮಾಡಿದ್ದಾರೆ. ಹಂಗಾಗಿ ಅದಕ್ಕೆ ಕಾಳಹಸ್ತೀಶ್ವರ ಅಂತ ಒಂದು ಪ್ರತೀತಿ ಇದೆ. ಅಷ್ಟೇ ಅಲ್ಲ, ನೀವು ಅಲ್ಲಿ ಬೇಡರ ಕಣ್ಣಪ್ಪ ಒಂದು ದೇವಸ್ಥಾನವನ್ನ ಕೂಡ ನೀವು ಆ ಗೋಪುರದ ಮೇಲೆ ಹತ್ತು ಹೋದ್ರೆ ನೀವು ನೋಡಬಹುದು ಈ ದೇವಸ್ಥಾನದಲ್ಲಿ. ಶಿವನ ಐದನೇ ಮುಖದ ಹೆಸರು ಬಂದು ವಾಮದೇವ. ಇವರು ಉತ್ತರ ದಿಕ್ಕಿನ ಒಂದು ಅಧಿಪತಿಯಾಗಿದ್ದಾರೆ. ಇಲ್ಲಿ ಶಿವ ವಾಮದೇವ ನೀರಿನ ಒಂದು ಅಂಶವನ್ನ ಪ್ರತಿನಿಧಿಸ್ತಾರೆ. ಇಲ್ಲಿ ಪರಿಸ್ಥಿತಿಯನ್ನ ನಿರ್ವಹಿಸುವಂತ ಒಂದು ಕಾರ್ಯವನ್ನ ಶಿವ ವಾಮದೇವರ ರೂಪದಲ್ಲಿ ಮಾಡ್ತಾರೆ. ನೀರಿನ ಶಕ್ತಿಯನ್ನ ಪಾಲಿಸೋದೇ ಈ ಲಿಂಗದ ಒಂದು ಕಾರ್ಯವಾಗಿದೆ. ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಜೀವಿಗಳು ನೀರಿನ ಮೇಲೆ ಅವಲಂಬಿತರಾಗಿದ್ದಾರೆ ಅಂತಾನೆ ನಿಮಗೆ ಗೊತ್ತು. ಅಷ್ಟೇ ಯಾಕೆ, ನಮ್ಮ ದೇಹ ಕೂಡ 70% ನೀರಿನಿಂದಲೇ ಆಗಿದೆ.
ಈ ರೂಪದಲ್ಲಿ ಶಿವ ಜಲಲಿಂಗದಲ್ಲಿ ಪೂಜಿಸಲ್ಪಡ್ತಾನೆ. ಹಾಗಿದ್ರೆ ಈ ಜಲಲಿಂಗ ಎಲ್ಲಿದೆಯಪ್ಪ ಅಂತಂದ್ರೆ ನಮ್ಮ ತಿರುಚಿರಾಪಳ್ಳಿ, ಅಂದ್ರೆ ಈಗ ನಾವು ತಿರುಚಿ ಅಂತ ಏನು ಕರಿತೀವಿ, ಆ ತಿರುಚಿರಾಪಳ್ಳಿಯಲ್ಲಿ ಜಂಬುಕೇಶ್ವರ ಅನ್ನೋ ಒಂದು ದೇವಸ್ಥಾನದಲ್ಲಿ ಜಂಬುಕೇಶ್ವರನಾಗಿ ಆನೆಯಿಂದ ಪೂಜಿಸಲ್ಪಟ್ಟ, ಅಂತಂದ್ರೆ ಆನೆ ಮತ್ತೆ ಒಂದು ಜೇಡ ಇಬ್ರೂ ಸೇರಿ ಒಂದು ಜಂಬೂ ಅನ್ನೋ ಒಂದು ಮರದ ಕೆಳಗಡೆ, ಅಂದ್ರೆ ಆ ಜಂಬೂ ವೃಕ್ಷದ ಕೆಳಗಡೆ ಶಿವಲಿಂಗನನ್ನ ಇವರಿಬ್ರು ತುಂಬಾ ಭಕ್ತಿಯಿಂದ ಪೂಜಿಸಿ ಅಲ್ಲೇ ಶಿವ ಪ್ರತ್ಯಕ್ಷನಾದ್ನಂತೆ ಜಲಲಿಂಗವಾಗಿ. ಸೊ ಆ ಒಂದು ಕ್ಷೇತ್ರ ಏನಿದೆ ಅದು ಜಂಬುಕೇಶ್ವರ ಅಂತ ಒಂದು ಪ್ರತೀತಿ ಇದೆ. ಇಲ್ಲಿ ನೀವು ಅಮ್ಮನವರನ್ನ ನೋಡ್ಬೇಕು. ಇಲ್ಲಿ ಶಂಕರಾಚಾರ್ಯರು ಒಂದು ಆ ದೇವಿ ಅಖಿಲಾಂಡೇಶ್ವರಿ ಏನಿದ್ದಾರೆ ಅವ್ರಿಗೆ ಕಿವಿಗಳಲ್ಲಿ ಶ್ರೀಚಕ್ರವನ್ನ ಹಾಕಿದ್ದಾರೆ. ಅದು ಏನಪ್ಪ ಪ್ರತೀತಿ ಅಂತಂದ್ರೆ ಅಲ್ಲಿ ತಾಯಿ ತುಂಬಾ ಕರುಣಾಮಯಿಯಾಗಿ ಯಾವುದೇ ಒಂದು ಸಂಕಷ್ಟಗಳನ್ನ ಆ ಅಮ್ಮನ ಹತ್ರ ಹೋಗಿ ಹೇಳ್ಕೊಂಡ್ರೆ ಅವರು ಖಂಡಿತವಾಗ್ಲೂ ಕೇಳಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಸೊ ಈ ಒಂದು ಜಲಲಿಂಗದ ರೂಪದಲ್ಲಿ ವಾಮದೇವ ಜಂಬುಕೇಶ್ವರ ಅನ್ನೋ ಒಂದು ಕ್ಷೇತ್ರದಲ್ಲಿ ವಾಸವಾಗಿದ್ದಾರೆ, ಇದ್ದಾರೆ ಅಂತಾನೆ ನಾವು ಹೇಳ್ಬೋದು. ಇಲ್ಲಿ ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಆರೋಗ್ಯ ಸಮಸ್ಯೆಗಳು ಕೂಡ ನಿವಾರಣೆಯಾಗತ್ತೆ ಅನ್ನೋ ಒಂದು ಅಚಲವಾದಂತ ನಂಬಿಕೆ ಈ ಜಂಬುಕೇಶ್ವರ ಕ್ಷೇತ್ರದಲ್ಲಿ ಇದೆ. ಭಕ್ತರ ಪಾಲಿಗಂತೂ ಇದು ತುಂಬಾ ಮಂಗಳಕರವಾದಂತ ದಿನ ಅಂತಾನೆ ಹೇಳ್ಬೋದು. ಹಾಗೆ ರಾತ್ರಿ ಜಾಗರಣೆ ಮಾಡ್ಬೇಕಾಗತ್ತೆ, ಬೆಳಗ್ಗೆ ಉಪವಾಸ ಇರ್ಬೇಕಾಗತ್ತೆ. ದಿನ ಮತ್ತೆ ರಾತ್ರಿ ಎರಡನ್ನೂ ಶಿವಧ್ಯಾನದಲ್ಲೇ ಭಕ್ತಿ ಶ್ರದ್ಧೆಗಳಿಂದ ಕಳಿಬೇಕಾಗತ್ತೆ. ಇದರಿಂದ ಮುತ್ತೈದರಿಗೆ ತಮ್ಮ ಪತಿಯ ಒಂದು ಶ್ರೇಯೋಭಿವೃದ್ಧಿ ಆಗೋದಾದ್ರೆ, ಯಾರಿಗೆ ಮದುವೆ ಆಗಿಲ್ಲ ಅವರಿಗೆ ಮದುವೆಯಾಗುವಂತ ಯೋಗವನ್ನ ಆ ಕರುಣಾಮಯಿಯಾದಂತ ಶಿವ ಕರುಣಿಸ್ತಾನೆ. ಅಷ್ಟೇ ಅಲ್ಲ, ಇದರಿಂದ ಸುಖ, ಶಾಂತಿ, ಸಮೃದ್ಧಿ, ಒಳ್ಳೆಯ ಒಂದು ಆರೋಗ್ಯ, ನಮ್ಮ ಒಂದು ಕೋರಿಕೆಗಳ ಒಂದು ಈಡೇರಿಕೆ ಕೂಡ, ಈ ಎಲ್ಲಾ ಸಂಕಷ್ಟಗಳು ಏನಿದೆ ನಮಗೆ ಅದನ್ನ ಕಳೆದು ಆ ಶಿವ ನಮಗೆ ಒಳ್ಳೆಯದನ್ನ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ನಮ್ಮ ಆಸ್ತಿಕ ಜನರಲ್ಲಿ ಇದೆ. ನಾವು ಈ ಸಂಚಿಕೆಯಲ್ಲಿ ಶಿವನಿಗಿರುವಂತ 5 ಮುಖಗಳು ಮತ್ತೆ ಆ 5 ಮುಖಗಳಿಗೆ ಸಂಬಂಧಪಟ್ಟಂತ ವಿಶೇಷವಾದಂತ ಕ್ಷೇತ್ರಗಳು, ಶಿವರಾತ್ರಿಯ ಒಂದು ಆಚರಣೆಯನ್ನ ನಾವು ತಿಳ್ಕೊಂಡಿದೀವಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ಸಂಚಿಕೆನ ಈ ಒಂದು ಲಘು ಸ್ತೋತ್ರದ ಮೂಲಕ, ಅಂದ್ರೆ ಜ್ಯೋತಿರ್ಲಿಂಗಗಳ ಏನಿದೆ ನಮ್ಮ ನಾಡಿನಲ್ಲಿ ಅದರ ಒಂದು ಸ್ತೋತ್ರದ ಮೂಲಕ ಮುಗಿಸ್ಲಿಕ್ಕೆ ನಾನು ಆಸೆ ಪಡ್ತಾ ಇದ್ದೀನಿ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನೀಯಾಂ ಮಹಾಕಾಲಂ ಓಂಕಾರಂ ಅಮರೇಶ್ವರಂ ಪರಲ್ಯಾಂ ವೈದ್ಯನಾಥಾಂ ಚ ಢಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣ್ಯಾಸ್ಯಾಂ ತು ವಿಶ್ವೇಶಂ ತ್ರಯಂಬಕಂ ಗೌತಮೀ ತಟೇ ಹಿಮಾಲಯೇ ತು ಕೇದಾರಂ ಘೃಷ್ಣೇಶಂ ಶಿವಾಲಯೇ. ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠೇನ್ನರಃ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಿಶ್ಯತಿ. ಈ ಒಂದು ಲಘು ಸ್ತೋತ್ರ ಏನಿದೆ, 12 ದ್ವಾದಶ ಲಿಂಗಗಳ ಒಂದು ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ನಮಗೆ 7 ಜನ್ಮಗಳಲ್ಲಿ ನಾವು ಮಾಡಿರುವಂತ ಪಾಪಗಳಿಂದ ಮುಕ್ತಿ ಹೊಂದಿ ನಮಗೆ ಆ ಸ್ಮರಣೆ ಮಾತ್ರದಲ್ಲೇ ನಮಗೆ ಅವರು ಅನುಗ್ರಹ ಮಾಡ್ತಾರೆ ಅನ್ನೋ ಒಂದು ಫಲಶ್ರುತಿಯನ್ನ ಇದಕ್ಕೆ ಕೊಟ್ಟಿದ್ದಾರೆ. ನಮ್ಮ ಕತೆಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಅಷ್ಟೇ ಅಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಆ ಶಿವನ ಅನುಗ್ರಹ ನಮ್ಮ ಮೇಲೆಲ್ಲ ಇರ್ಲಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ಆರೈಕೆ ನಿಮಗೆ ಪ್ರಾಮುಖ್ಯತೆ ಇರ್ಲಿ, ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಶ್ರೀನಿರ್ಣಯ ಮೇಲೆ ಇರ್ಲಿ ಅಂತ ಹೇಳ್ತಾ, ಹರ ಹರ ಮಹಾದೇವ್.